ನಮಸ್ಕಾರ ಎಲ್ರಿಗೂ ಉಪೇಂದ್ರ ನಾನು ನೋಡಿದ ತಕ್ಷಣ ಒಂದು ಹೇಳವರು ಮ್ಯೂಸಿಕ್ ಡೈರೆಕ್ಷನ್ ಮಾಡೋದಕ್ಕಿಂತ ಒಳ್ಳೆ ನಿರ್ದೇಶಕರಾಗ್ತೀರಾ ನೀವು ಅಂತ ಅದೇ ಒಂದು ಸ್ಲೋಗನ್ನ ನಾನು ಚಂದನಿಗೆ ಹೇಳ್ತೀನಿ ಯಾಕೆಂದರೆ ನಾನು ಸ್ಪಾಟಲ್ಲಿ ನೋಡಿದ್ದೀನಿ ನಿಜವಾದ ಒಬ್ಬ ನಿರ್ದೇಶಕ ಎಷ್ಟು ಶ್ರದ್ಧೆಯಿಂದ ಎಷ್ಟು ಕೆಲಸಗಳನ್ನು ಮಾಡಬೇಕು ಅಷ್ಟು ಕೆಲಸಗಳನ್ನು ಒಬ್ಬ ಆ್ಯಕ್ಟರಾಗಿ ಆ್ಯಕ್ಟ್ ಮಾಡಿಕೊಂಡು ಡೈಲಾಗ್ ಬರ್ಕೊಂಡು ಸಾಂಗು ಬರೋದು ಲೊಕೇಶನು ನೋಡಿ ನಮಗೆಲ್ಲ ದುಡ್ಡು ಕೊಟ್ಟು ಎಲ್ಲ ಕೆಲಸವನ್ನು ಒಬ್ಬನೇ ಹುಡುಗ ಮಾಡ್ದ ಅದನ್ನು ನಾವು ನೋಡಿದ್ವಿ ಅಂದರೆ ಅದು ಚಂದ ಕಷ್ಟ ಸರ್ ನಾವು ಉಪೇಂದ್ರ ಅವ್ರಿಗಾಗಲಿ ಸುದೀಪ್ಗಾಗಲಿ ದರ್ಶನ್ಗಾಗ್ಲಿ ಎಲ್ಲ ಹೀರೋಗಳು ನಾನು ಹೇಳ್ತೇನೆ ರೀ ಆರಾಮಾಗಿರಿ ಟೆನ್ಷನ್ ಮಾಡ್ಕೋಬೇಡಿ ಹೀರೋಗಳಂದ್ರೆ ಸ್ಮಾರ್ಟಾಗಿ ಕಾಣಿಸ್ಬೇಕು ಬೆಳಿಗ್ಗೆ ಅಲ್ವಾ ರ ಸುಮ್ಮನೆ ಹಂಗೆ ಬಂದ್ರೆ ಗ್ಲಾಮರ್ ಆ ಯಾ ಹೀರೋ ಅನ್ನಿಸ್ಬೇಕು ಬೇರೆ ಎಲ್ಲ ತಲೆಯಿಂದ ಕಿತ್ತಾಕಿ ಪ್ರೊಡಕ್ಷನ್ನ ನೋಡ್ಕೊತೀವಿ ಡೈರೆಕ್ಷನ್ ನಾವು ನೋಡ್ಕೊಳ್ತೀವಿ ಹಾಡುಗಳು ಲೊಕೇಶ್ ನಾವು ನೋಡ್ಕೊಳ್ತೀವಿ ನೀವು ಬರೋ ಹೀರೋ ಹೀರೋಯಿನ್ ಅಂದರೆ ಅವ್ರ ನ ಫಸ್ಟ್ ಮೈಂಟೈನ್ ಅಂತ ಹೇಳ್ತಾ ಇರ್ತೀನಿ ಚಂದನ್ಗೂ ಈ ಮಾತನ್ನ ನಾನು ಹೇಳಿದೆ ಅಲ್ಲೇ ಯಾಕೆ ಇಷ್ಟು ಇದು ಅಂತ ಬಟ್ ಅವರು ಒಳಗೆ ಒಬ್ಬ ನಿಜವಾದ ನಿರ್ದೇಶಕ ಇದ್ದಾನೆ ಇದನ್ನು ಬರೀಲೇಬೇಕು ಅನ್ನವ ನಮ್ಮ ಪ್ರಶ್ನವರು ಮತ್ತು ಮೀಡಿಯಾದವರು ಭಾಳ ಎಷ್ಟು ಚೆನ್ನಾಗಿ ನಾನು ಸಾಮಾನ್ಯವಾಗಿ ಎಲ್ಲ ವೇದಿಕೆ ಮೇಲೆ ಕರೆದರೂ ಬರಲ್ಲ ಕೈ ಕೊಡ್ತಾಯಿರ್ತೀನಿ ನಮಗೆ ಮನಸ್ಸಲ್ಲಿ ಬಂದಿದೆ ನನಗೆ ಯಾಕೆಂದರೆ ಅವ್ರು ಮಾಡಿದ ಕೆಲಸ ಜೊತೆಗೆ ಆ ಸಿನಿಮಾದ ಕತೆ ಅವ್ರು ತೆಗೆದಿರೋ ಶಾರ್ಟ್ಸು ಆ ಸ್ಪೀಡ್ ಹೇಳ್ತೀನಲ್ಲ ನಾನು ಜನರಿಗೆ ಇಷ್ಟ ಆಗದೆ ಹೋದರೆ ಆಮೇಲೆ ನಾನು ಮಾತಾಡ್ತೀನಿ ನಮಗೆ ಫಸ್ಟ್ ಇಲ್ಲಿ ಬರ್ತೀನಿ ಬಂದ್ಬಿಡುತ್ತೆ ಅಂಥ ಒಂದು ಅದ್ಭುತವಾದ ಸಿನಿಮಾ ಜೊತೆಗೆ ಎರಡು ಹೀರೋಯಿನ್ ನಿಮ್ಮ ಮದುವೆ ಆಗುತ್ತಾ ಇವ್ರಿಗಿನ್ನಾಗಿಲ್ಲ ಇಬ್ರು ಈ ಮುದ್ದಾದ ಹೀರೋನ್ಗಳನ್ನ ಇಟ್ಕೊಂಡು ಒಳ್ಳೆ ದಿ ಬೆಸ್ಟ್ ಅಂತ ನಾನು ಹೇಳಬಲ್ಲೆ ಅಂತ ಒಂದು ಕೆಲಸ ನೀವು ಮಾಡಿದರ ಅದಕ್ಕೆ ಫಲ ಪ್ರತಿಫಲ ಸಿಗಬೇಕು ಸಿನಿಮಾ ಥಿಯೇಟ್ರಲ್ಲಿ ಏ ಯಾವ್ದು ಸಿನಿಮಾ ಎಲ್ಲದರು ಅದಕ್ಕೆ ಇದು ಓಡ್ತಾ ಇದೆ ಮೂರು ವಾರದಿಂದ ಯಾವ್ದು ಇಲ್ಲದ್ರು ಅದಕ್ಕೆ ಇದು ಕಲೆಕ್ಷನ್ ಅದಕ್ಕೆ ಸಿನಿಮಾ ಆಗಬಾರ್ದು ಏ ಈ ಸಿನಿಮಾ ನೋಡಲೇಬೇಕು ಅಂತ ಬರಬೇಕು ಅದು ಸಿನಿಮಾ ಆ ಸಿನಿಮಾ ಇದಾಗ್ಲಿ ಅಂತ ನಾನು ಹಾರೈಸ್ತೀನಿ ಸಂಜೆ ಸುದೀಪ್ ನಂಗೆ ಭಾಳ ಕ್ಲೋಸ್ ಆಗಿಬಿಟ್ರೆ ಆಮೇಲೆ ಬರ್ತಾ ಅವ್ರ ಬಗ್ಗೆ ಒಂದೇ ಒಂದು ಮಾತು ಹೇಳ್ಬಿಡ್ತೀನಿ ಅವ್ರ ವಾಯ್ಸ್ ಅಂತ ನಾವು ಮ್ಯಾಚ್ ಮಾಡೋಕ್ಕಾಗಲ್ಲ ಐ ಟು ಮ್ಯಾಚ್ ಮಾಡೋಕ್ಕಾಗಲ್ಲ ಆದರೂ ಸುದೀಪ್ ಜೊತೆ ಬೇಕಾದ ಸಿನಿಮಾ ಮಾಡ್ಬಿಟ್ಟಿದ್ವಿ ಆ್ಯಕ್ಚುಲಿ ಅವ್ರು ನನ್ನ ಫ್ಯಾನ್ ಅವರು ಚಾಮುಂಡೇಶ್ವರಿ ಸ್ಟುಡಿಯೋಗೆ ಹುಡ್ಕೊಂಬಂದರು ನನ್ನ ಒಂದೇ ಹಾಡಿಗೆ ಅದರಲ್ಲಿ ಡವ ಡವ ಬಿಡುನಿ ಆ ಸಾಂಗ್ಗೆ ದೊಡ್ಡ ಫ್ಯಾನು ಆಮೇಲೆ ಆಮೇಲೆ ನಾನು ನೋಡಿದಾಗೆಲ್ಲ ಫಸ್ಟ್ ಅವ್ರು ಬಾಯಲ್ಲಿ ಬರ್ತಾ ಇದ್ದೆ ಡವ ಒಂದೇ ಸಾಂಗ್ ಸುದೀಪ್ದು ಒಂದು ಸಾಂಗ್ ಟೈಟ್ಲ್ ಕೂಡ ನನಗೆ ಈಸ್ ಆ್ಯಕ್ಚುಲಿ ಒಳ್ಳೆ ಕಂಪೋಸರ್ ಕೂಡ ಈಸ್ ಕಂಪೋಸರ್ ಕೂಡ ನಾಟ್ ಓನ್ಲಿ ಸಿಂಗರ್ ರೈಟ್ ಕೂಡ ಸುದೀಪ್ ಅವರು ಕಿತಿಲಿ ಅಂತ ಒಂದು ಹಾಡು ಮಾಡಿದ್ದು ಸ್ನೇಹಿತರೆಲ್ಲ ಗೊತ್ತಿರ್ಬೇಕೇನೋ ಆ ಸಾಂಗ್ನ ನಾನು ಮುಂದೆ ಹಾಡಿದ್ರು ಎಲ್ಲೋ ನೋಡಬೇಕು ಅವ್ರು ಏನು ಅನ್ಕೊಂಡ್ರು ಮ್ಯೂಸ್ ಡಾಟ್ರು ಡಬ ಡಬ ಯಾರೋ ಮಾಡಿದ್ದಾರೆ ಮೋಸ್ಟ್ಲಿ ಈ ಬಾಂಬೆ ದೊಡ್ಡ ದೊಡ್ಡ ಇವರೆಲ್ಲ ಇರ್ತಾರಲ್ಲ ಆರ್ ಡಿ ಬರ್ಮನ್ ಲಕ್ಷ್ಮಿ ಕ್ಯಾನ್ಪರ್ ಹಿಂಗೆಲ್ಲ ಇರ್ಬೋದು ಅಂತ ಬಂದು ನಾನು ನೋಡಿದ್ರು ನೀವೇನ ಸಾಂಗ್ ಮಾಡಿರೋದು ಯಾಕೆಂದ್ರೆ ನಮ್ಮ ಅವತಾರ ಆಗಿತ್ತು ಆವಾಗಿಂದ ಇವನು ಅದೇ ಅವತಾರನೇ ಇದೆ ಅದಾದ್ಮೇಲೆ ತುಂಬ ಕ್ಲೋಸ್ ಫ್ರೆಂಡ್ ಆಗಿಬಿಟ್ರು ನನಗೆ ಸುದೀಪ್ ಅವರು ಅವರು ತುಂಬ ಯಂಗ್ಸ್ಟರ್ಸ್ಗೆ ಪ್ರೋತ್ಸಾಹ ಕೊಡ್ತಾರೆ ಅದೇ ಬೇಕು ಯಾವಾಗಲೂ ಅಭಿಮಾನ ಅಭಿಮಾನ ಅಷ್ಟೆ ನಾವು ಹೇಗಿರ್ತೀವೋ ನಮ್ಮ ಜೊತೆ ಇರೋರು ನಮ್ಮ ಸಂಘ ನಮ್ಮ ಅಭಿಮಾನಿಗಳು ಹಾಗೇ ಇರ್ತಾರೆ ಸತ್ಯ ಅಲ್ವಾ ಸೊ ಈ ಹಾಡಲ್ಲಿ ನಂಗೆ ತುಂಬ ಇಷ್ಟ ಆಗಿದ್ದು ನಮ್ಮ ಹೀರೋಯಿನ್ ಒಳ್ಳೆ ಸಿಂಗರು ಅದನ್ನೆಲ್ಲ ಇವ್ರ ಕೈಲಿ ಒಂದು ಹಾಡಾಡ್ಸ್ಬಿಡ್ಬೇಕಾಗಿತ್ತು ನನ್ನ ಕ್ಯಾರೆಕ್ಟರು ಯಾರು ನಗದೇ ಹೋದ್ರೆ ಆಮೇಲೆ ಎಲ್ಲ ಆಮೇಲೆ ಅಂತ ನಾಗಲೇಬೇಕು ನಾನು ಥಿಯೇಟ್ರಲ್ಲಿ ಸುಮ್ಮನೆ ಇರೋ ಡೈಲಾಗ್ ಹೇಳಿದ್ರು ಕೂಡ ತುಂಬ ಇಷ್ಟಪಡ್ತಾರೆ ಎಲ್ಲರೂ ಆದರೆ ಈ ಸಿನಿಮಾದಲ್ಲಿ ನನ್ನನ್ನು ಬೇರೆ ಒಂದು ಕಲರಲ್ಲಿ ತೋರಿಸಿದಂಥ ಒಬ್ಬ ನಿರ್ದೇಶಕ ಒಬ್ಬ ಹೊಸ ನಿರ್ದೇಶಕ ಅಂದರೆ ಅದು ಚಂದನೆ ಬೇರೆನೇ ಕ್ಯಾರೆಕ್ಟ್ರು ನಿಮಗೆ ನನಗೆ ನಮಗೆ ನನ್ನ ಮಗ ಹೇಳ್ತಿರ್ತಾನೆ ಏನಪ್ಪ ಎಲ್ಲ ಸಿನಿಮಾ ಒಂದೇ ಥರ ಮಾಡಬೇಡಪ್ಪ ನೀನು ಒಂದು ಉಚ್ಚಿ ಬೇರೆ ಥರ ನೀನು ಪರ್ಫಾಮ್ ಮಾಡಪ್ಪ ಅಂತ ಪರ್ಫಾಮ್ ಮಾಡೋದಲ್ಲ ಪರ್ಫಾರ್ಮ್ ಮಾಡೋದಕ್ಕೆ ಅವರು ಕೆಲಸ ತಗೋಬೇಕು ಡೈರೆಕ್ಟ್ರು ಡೈಲಾಗ್ ತೊಗೊಂಬಂದಾಗ ಏರಿ ಕೊಡ್ರಿ ಅಂತ ನಾವೇ ಬರೆಯೋ ಥರ ಆಗ್ಬಾರ್ದು ಕಲಾವಿದ್ರು ಏಯ್ ಏನೇ ಆಗ್ಬಾರ್ದು ಒಂದು ಡೈಲಾಗು ಏನ್ರಿ ರೀ ಸೀನು ಏಯ್ ನಾನು ಬಿಟ್ಟು ಒಂದು ಡೈಲಾಗು ಬೇರೆ ಹೇಳಲ್ಲ ಅಂತ ಹೇಳಬೇಕು ಅದು ಈ ಸಿನಿಮಾದಲ್ಲಿ ಆಗಿದೆ ಹೌದು ಇವ್ರೆ ನಮ್ಗೆ ಐ ಸಕ್ಕಿದೆ ಇದನ್ನ ಇನ್ನೂ ಚೇಂಜ್ ಮಾಡ್ಬಿಟ್ರೆ ನಮ್ಮ ನಮ್ಮ ಕ್ಯಾರೆಕ್ಟರ್ ಹೋಗುತ್ತೆ ಅಂತ ಗಿರಿ ಏನು ಮಾಡಿ ಅವ್ರು ಏನು ಹೇಳಿದ್ರೆ ಸರಿ ಸರ್ ಮಾಡ್ತೀನಿ ಸರ್ ಅದೇ ರಿಯಾಕ್ಷನ್ ನೋಡಿಬೇಕು ಅಂದ್ರೆ ಅಷ್ಟು ಅದ್ಭುತವಾಗಿ ಕೆಲಸ ತೊಗೊಂಡಿದ್ರಿ ಚಂದನ್ ನಂಗೆ ತುಂಬ ಇಷ್ಟ ಆಯಿತು ಎಲ್ಲರ ಪ್ರೋತ್ಸಾಹ ಬೇಕೇ ಬೇಕು ಸರ್ ನಾನು ಅದಕ್ಕೆ ಒಂದೇ ಒಂದು ಮಾತು ಸಿನಿಮಾದಲ್ಲಿ ಯಾವ್ದು ಥಿಯೇಟ್ರ್ ಇರೋ ಥಿಯೇಟ್ರಲ್ಲಿ ಸಿನಿಮಾ ಇಲ್ಲ ಅಂತ ಸಿನಿಮಾಗಳು ನಮ್ಮ ಕನ್ನಡ ಸಿನಿಮಾ ಓಡೋಂಗೆ ಆಗಬಾರ್ದು ಬಂಗಾರದ ಮನುಷ್ಯ ನೋಡಲೇಬೇಕು ಅಲ್ವಾ ಬಂಧನ ನೋಡಲೇಬೇಕು ಹೆಂಗಿತ್ತು ನಮ್ಮ ಈಗ ಹಂಗೆ ಆಗಬೇಕು ಅದಕ್ಕೆ ಈ ಥರ ಒಳ್ಳೊಳ್ಳೆ ಸಿನಿಮಾಗಳು ಸ್ಪೀಡ್ ಸಿನಿಮಾಗಳು ಗಿರಿ ಸಕ್ಕದಾಗ ಸಾಟ್ಕೋತಿದ್ದೀರ ಗಿರಿ ಗಿರಿ ಭಾಳ ನ್ಯಾಚುರಲ್ ಆ್ಯಕ್ಟ್ರು ನಿಜ ಹೇಳ್ತೀನಿ ನಾವೆಲ್ಲ ಆ್ಯಕ್ಟ್ ಮಾಡ್ತೀವಿ ನೀನು ಆ್ಯಕ್ಟ್ ಮಾಡಲ್ಲ ನೀನು ಅದ್ಭುತವಾದ ಕಲಾವಿದ ಅದರಿಂದ ಅವರಿಬ್ಬರು ಕರೆಕ್ಟಾಗಿ ಮ್ಯಾಚ್ ಆಗಿದ್ದಾರೆ ಜಾಸ್ತಿ ಮಾತಾಡ್ತಾ ಇದ್ದೀರ ಅನಿಸುತ್ತೆ ತುಂಬ ತುಂಬ ಧನ್ಯವಾದಗಳು ನಿಜವಾಗ್ಲೂ ನಮ್ಮ ನಮಗೆ ಮುಂಚೆಯಿಂದ ಉಳಿದಿದ್ದುದು ಒಂದೇ ಪ್ರೆಸ್ ಮೀಡಿಯಾ ದಯವಿಟ್ಟು ಸರ್ ನಾನು ಹೇಳ್ತೀನಿ ಒಂದು ಸಲ ಸಿನಿಮಾ ತೋರಿಸಿ ನೀವು ರಿಲೀಸ್ ಮಾಡೋಕ್ಕೆ ಮುಂಚೆ ಇದು ಏನೋ ಪ್ರೀಮಿಯರ್ ಶೋನ ಏನಾಗ್ತಿರಲ್ಲ ಅದು ಹಾಕ್ಬೇಡಿ ಬರೀ ಪ್ರಶ್ನೆ ಅವ್ರಿಗೆ ಮೀಡಿಯಾದವ್ರಿಗೆ ದಯವಿಟ್ಟು ಸಿನಿಮಾ ತೋರಿಸಿ ಪ್ರೀಮಿಯರ್ ಶೋ ಹಾಕೋದು ಕಲಾವಿದ್ರನ್ ಹಾಕ್ತಾರೆ ಅದೆಲ್ಲ ಬೇರೆ ಒಂದ್ಸ್ ಮೋರ್ ಅಂತ ಹೇಳ್ತಿರ್ತಾರೆ ದುಡ್ಡು ಕೊಟ್ಟು ಥಿಯೇಟ್ರಿಗೆ ಬಂದು ಒನ್ಸ್ ಮೋರ್ ಅಲ್ಲ ಎರಡೆರಡು ಮೂರು ನೋಡಲಿ ಅದರಿಂದ ನಿಮ್ಮ ಎಲ್ಲ ಪ್ರೋತ್ಸಾಹ ಅವ್ರಿಗೆ ಬೇಕೇ ಬೇಕು ಆ ವೈಫ್ ಕೂಡ ಜೊತೆಲಿ ಎಲ್ಲಿದ್ದಾರೆ ಅವರು ಅವರ ಸಾತಿ ತುಂಬಾ ಸಾಥ್ ಕೊಟ್ಟರು ಆ ಈ ಸಿನಿಮಾ ಟೈಮಲ್ಲಿ ಅವ್ರು ಪ್ರೆಗ್ನೆಂಟ್ ಪಾಪ ಅಂಥ ಸಮಯದಲ್ಲೂ ಕೂಡ ಅವರು ಸ್ಪಾಟಲ್ಲಿ ಬಂದು ಕೂತ್ಕೊಳ್ಳೋರು ನಮ್ಗೆ ಊಟ ಆಗಲಿ ನಮ್ಮನ್ನು ನೋಡ್ಕೊಂಡಿದ್ದ ರೀತಿ ಆಗಲಿ ಚಂದನ್ ಭಾಳ ಚೆನ್ನಾಗಿ ನೋಡ್ಕೊಂಡ್ರಿ ಚಂದನ್ ನಿಮಗೆ ಒಳ್ಳೆ ಮನಸ್ಸು ಕೂಡ ಇದೆ ಕಲಾವಿದರಿಗೆ ಬೆಲೆ ಕೊಡ್ತೀರಾ ನಿಮ್ಗೆ ಒಳ್ಳೇದಾಗ್ಬೇಕು ಅಂತ ಅಧ್ಯಯರಲ್ಲಿ ಆರಿಸ್ತೀನಿ ಗೇ ಝ ಯಾವಾಗಿದ್ದು ರೀ ಗ ಮೇ ನ ನೀ ನನ್ನ ಜೀವ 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 ಕಣಿ ಆ ಲೈನ್ ಮಾತ್ರ ಬ್ಯೂಟಿಫುಲ್ ಆಯಿತು ವೆರಿ ವೆರಿ ಫೈನ್ ಯಾರು ಮೀಸಲಿರಾಗಿರಷ್ಟೇ ತಕ್ಕಂತ ಮನ್ಸನ್ನು ಕೂತ್ಕೊಳ್ಳುತ್ತೆ ಅದರಿಂದ ಈ ಹಾಡು ಎಲ್ಲ ಹಾಡುಗಳು ಚೆನ್ನಾಗಿದೆ ಈ ಸಿನಿಮಾ ಆಗಬೇಕು ಅನ್ನೋಕ್ಕೋಸ್ಕರ ಇಷ್ಟೊಂದು ಮಾತಾಡ್ಬಿಟ್ಟು ಅನಿಸುತ್ತೆ ದಯವಿಟ್ಟು ಕ್ಷಮಿಸಿ ಎಲ್ರಿಗೂ ನನ್ನ ನಮಸ್ಕಾರಗಳು ಚಂದನ್ಗೆ ಈ ಸಿನಿಮಾ ಟೀಮ್ ಗೆ ಈ ಪ್ರೊಡಕ್ಷನ್ಗೆ ಅವರು ಪಟ್ಟಿರೋ ಕಷ್ಟಕ್ಕೆ ನಿಮ್ಮ ಪ್ರೋತ್ಸಾಹ ಇರಲಿ ಅಂತ ಕೇಳ್ಕೊಂತ ನಮಸ್ಕಾರ ಥ್ಯಾಂಕ್ ಥ್ಯಾಂಕ್ ಯು ಯು ಸೋ ಮಚ್ ಸಾಧು ಕೋಕಿಲ ಸರ್ ನಿಮ್ಮ ಮಾತು ಹಾಡು ನೀವು ಮ್ಯೂಸಿಷಿಯನ್ಸ್ಗೆ ಕೊಟ್ಟಂತಹ ಅಪ್ರಿಸಿಯೇಷನ್ ಥ್ಯಾಂಕ್ ಯು ಸೋ ಮಚ್ ಒನ್ಸ್ ಗಿನ್ ಇದೀಗ ನಮ್ಮ ಸಿನಿಮಾದಲ್ಲಿ ದೊಡ್ಡ ತಾರಾಗಣವೇ ಇದೆ ಅವಿನಾಶ್ ಸರ್ ಇದಾರೆ ರಂಗಾಯಣ ರಘು ಸರ್ ಇದ್ದಾರೆ ಅದೇ ರೀತಿಯಾಗಿ ಶ್ರುತಿ ಮಾಮಿದ್ದಾರೆ ಇವರೆಲ್ಲರ ಜೊತೆ ಜೊತೆಗೆ ನಮ್ಮ ಮತ್ತೊಬ್ರು ಹೆಮ್ಮೆಯ ಕಲಾವಿದರು ಮೂಗು ಸುರೇಶ್ ಸರ್ ಕೂಡ ಇದ್ದಾರೆ ಸರ್ ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ವಿನಂತಿಸ್ತಾ ಇದ್ದೀನಿ ಎಸ್ ಸರ್ ಮೂಗು ಸುರೇಶ್ ಸರ್ ದಯವಿಟ್ಟು ಚಪಾಳಿಯೊಂದಿಗೆ ಸ್ವಾಗತಿಸಿ ಸರ್ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ ನಿಮ್ಗೆ ಕಾನ್ಸ್ಟೇಬಲ್ ಪಾತ್ರ ಅಂತ ಗೊತ್ತಾಯ್ತು ಚಂದನ್ ಸರ್ ಹೇಳ್ತಾ ಇದ್ರು ಡೈಲಾಗ್ ಮೇಲೆ ಡೈಲಾಗ್ ಡೈಲಾಗ್ ಮೇಲೆ ಡೈಲಾಗ್ ಡೈಲಾಗ್ ಮೇಲೆ ಡೈಲಾಗ್ ನಿಮ್ಗೆ ಇದೆ ಅಂತ ಹೇಳಿ ನಿಮ್ಮ ಪಾತ್ರದ ಬಗ್ಗೆ ಹಾಗೂ ಈ ಹಾಡ್ ನೋಡಿದ್ರೆ ಹೇಗೆ ಅನ್ನಿಸ್ತು ಅಂತ ಹಾಡು ಭಾಳ ಚೆನ್ನಾಗಿದೆ ಜೊತೆಗೆ ಚಂದನೆ ತುಂಬ ಚೆನ್ನಾಗಿದೆ ಚಂದನ್ನು ಈ ನನ್ನ ಜೀವ ಅಂತ ಈ ಹಾಡು ಜನ ನೋಡಿದ ನೋಡಿದ್ಮೇಲೆ ಕೇಳಿಸ್ಕೊಂಡ್ಮೇಲೆ ಒಂಥರ ಡ್ರೀಮ್ ಬಾಯ್ ಥರ ಕಾಣ್ತಾರೆ ಓಪನಿಂಗಲ್ಲ ಡ್ರೀಮ್ ಬಾಯ್ ಥರ ಡ್ರೀಮ್ ಗರ್ಲ್ ಹೆಂಗಿದ್ರು ಅದೇ ಥರ ಡ್ರೀಮ್ ಬಾಯ್ ಕವಿತಾ ಅವ್ರು ಬೇಜಾರು ಮಾಡ್ಕೋಬಾರ್ದು ಸಾಕಷ್ಟು ಮಾತಾಡಿದ್ದಾರೆ ಗೆಳೆಯರೆಲ್ಲ ಅವರು ಗೆಳೆಯರು ಕಡ ತುಂಬ ಚೆನ್ನಾಗಿ ಮಾತಾಡಿದ್ದಾರೆ ಮತ್ತು ಸಾಧು ಅವರು ಇಡೀ ಸಿನಿಮಾದಲ್ಲಿ ಕೆಲಸ ಮಾಡಿರೋದ್ರಿಂದ ಅವರ ಕಾರ್ಯವೈಖರಿ ಮತ್ತು ಆ ತಾಂತ್ರಿಕತೆ ಎಲ್ಲವನ್ನು ಗ್ರಹಿಸಿ ಭಾಳ ಚೆನ್ನಾಗಿ ಮಾತಾಡಿದ್ದಾರೆ ಸೊ ಅವ್ರ ಮುಂದೆ ನಾವು ಮಾತಾಡೋವಂಥದ್ದೇನಿಲ್ಲ ಅದರಿಂದ ಗಿರಿ ಭಾಳ ಮುಖ್ಯ ಪಾತ್ರದಲ್ಲಿ ಮಾಡಿರೋದ್ರಿಂದ ಅವರು ಕೂಡ ಮಾತಾಡಬೇಕು ನಮ್ಮ ಮಾತು ಹಾಗಾಗಿ ಚಂದನ್ ನಾನು ಸುಮಾರು ಹದಿನೈದು ವರ್ಷದಿಂದ ನೋಡ್ತಾ ಇದ್ದೀನಿ ನನ್ನ ಮನೆ ಕಟ್ತಾ ಇರುವಾಗ ನನ್ನ ಮನೆ ಮುಂದೆನೇ ಶೂಟಿಂಗ್ ನಡೀತಾ ಇತ್ತು ಕಾರ್ ಬಂದು ನಿಲ್ಲೋದು ಕೆಂಪು ಕಾರು ಹುಡುಗ ಬಂದು ನಿಂತ್ಕೊಳ್ಳೋದು ಒಂದು ಸೀರಿಯಲ್ ನಾಯಕ ನಟ ಹುಡುಗ ಭಾಳ ಚೆನ್ನಾಗಿದೆ ಇವತ್ತಲ್ಲ ನಾಳೆ ಒಬ್ಬ ಒಳ್ಳೆಯ ನಾಯಕ ನಟ ಆಗೋದು ನಮ್ಮ ಚಿತ್ರರಂಗದಲ್ಲಿ ಅಂತ ನಾನು ಅವತ್ತೇ ನೋಡ್ತಾ ನೋಡ್ತಾನೆ ಗಮನಿಸ್ತಾ ಇದ್ದೆ ಅವರ ನಿರಂತರವಾದ ಪರಿಶ್ರಮದಿಂದ ಅವರು ಬದುಕನ್ನ ಕಟ್ಕೊಂಡಿದ್ದಾರೆ ಜೊತೆಗೆ ಕನಸನ್ನ ಕಟ್ಟಿದ್ದಾರೆ ಅವ್ರು ಮಾಡೋ ಕೆಲಸದಲ್ಲಿ ಹೆಮ್ಮೆ ಇದೆ ಸೊ ಆ ನಾಲ್ಕೈದು ದಿನ ನಾನು ಶೂಟಿಂಗ್ ಅಲ್ಲಿ ಅವ್ರ ಜೊತೆ ಕೆಲಸ ಮಾಡ್ತಿರುವಾಗ ಅವನ್ ಮಾಡಿದ ಒಂದು ಸಣ್ಣ ಪಾತ್ರ ಆದ್ರೂ ಇದಕ್ಕೆ ನಾನು ಬೇಕಾಗಿತ್ತು ಅನಿಸ್ತಿತ್ತು ಡಬ್ಬಿಂಗ್ ಸ್ಟುಡಿಯೋದಲ್ಲಿ ಹೋದಾಗ ನನ್ನ ಎಕ್ಸ್ಪ್ರೆಷನ್ ಮತ್ತೆ ರಿಯಾಕ್ಷನ್ ಅವರು ಕ್ಯಾಚ್ ಮಾಡಿರೋದು ನೋಡಿದ್ರೆ ಈ ಸಣ್ಣ ಪಾತ್ರನು ಕೂಡ ಒಂದು ಒಟ್ಟಾರೆ ಒಂದು ಸಿನಿಮಾಗೆ ಒಂದು ಡೈಮೆನ್ಷನ್ ಕೊಡುತ್ತೆ ಅಂತ ಅನ್ನೋದಕ್ಕೆ ಸಾಕ್ಷೀಭೂತವಾಗಿದೆ ಸೊ ನನ್ನ ಮಾತಿಷ್ಟೆ ಅವರು ಯಶಸ್ವಿಯಾಗಬೇಕು ಚಿತ್ರ ಯಶಸ್ವಿ ಆಗಬೇಕು ಸಾಧು ಹೇಳಿದ ಹಾಗೆ ಕನ್ನಡ ಚಿತ್ರರಂಗದಲ್ಲಿ ಸಿನಿಮಾ ಹೇಗಿರಬೇಕು ಅಂದರೆ ಜನ ಇದನ್ನು ನೋಡಲೇಬೇಕು ಟಿ ವಿ ಆಫ್ ಮಾಡಿ ಕಿಚನ್ ಕ್ಲೋಸ್ ಮಾಡಿ ಸಿನಿಮಾ ಥಿಯೇಟ್ರಿಗೆ ಬಂದು ಮಾಲ್ಗೆ ಹೋಗಿ ಆ ಸಂಭ್ರಮವನ್ನು ಅನುಭವಿಸ್ಬೇಕು ನಮ್ಮ ಪ್ರೇಕ್ಷಕರು ಜೊತೆಗೆ ಕನ್ನಡ ಚಿತ್ರರಂಗಕ್ಕೆ ಒಳ್ಳೆಯ ಬೆಳವಣಿಗೆ ಆಗಬೇಕು ಇಡೀ ಪ್ರಪಂಚದಲ್ಲಿ ನಮ್ಮ ಚಿತ್ರರಂಗ ಬಡವಾಗಿದೆ ಯಾಕೆ ಅಂದರೆ ಒಳ್ಳೆ ಚಿತ್ರಗಳು ಬರಬೇಕು ಅಂತ ನಾವು ತೆಗೆದಿದ್ದು ಒಳ್ಳೆ ಚಿತ್ರ ಅಲ್ವಾ ಅಂತ ಬೇರೆ ನಿರ್ಮಾಪಕರು ನಿರ್ದೇಶಕರು ಕೇಳ್ಬೋದು ನಮ್ಮ ಮಾತಿನಿಂದ ಆದರೆ ಒಬ್ಬ ಕಲಾವಿದನಾಗಿ ರಂಗಭೂಮಿಯಿಂದ ಬಂದವನಾಗಿ ಸಿನಿಮಾದಲ್ಲಿ ಬೆಳೀತಿರೋನಾಗಿ ಇಷ್ಟು ವರ್ಷ ಮೂವತ್ತೊಂಬತ್ತು ವರ್ಷ ಕೆಲಸ ಮಾಡಿದ್ದೀನಿ ನಮಗೆ ಒಂದು ಒಳ್ಳೆಯ ಚಿತ್ರ ಯಾವುದು ಅನ್ನೋದು ನಿರ್ಧಾರ ಮಾಡುವಂಥದ್ದು ನಮಗೂ ಒಂದು ಪ್ರಾಥಮಿಕವಾದಂಥ ಒಂದು ಜ್ಞಾನ ನಮಗೆ ಇದೆ ಅಂತ ನಾನು ಅಂದ್ಕೊಂಡಿದ್ದೀನಿ ಅದರಿಂದ ಪ್ರೇಕ್ಷಕರ ದೃಷ್ಟಿಯಲ್ಲಿ ಅವ್ರಿಗೆ ಹಸಿವಿದೆ ಪ್ರೇಕ್ಷಕ ಯಾವುದೇ ಒಂದು ಭಾಷೆಯ ಒಳ್ಳೆಯ ಚಿತ್ರ ಬಂದರೆ ಮನೆ ಪೂರ್ತಿ ಕುಟುಂಬ ಸಹಿತರಾಗಿ ಹೋಗ್ತಾರೆ ಯಾಕೆ ಅಂದರೆ ಈ ಎಸ್ಕೇಪಿಂಗ್ ಫಿಲಾಸಫಿ ಅಂತ ಹೇಳ್ತಾರೆ ಎಸ್ಕೇಪಿಂಗ್ ಫಿಲಾಸಫಿ ಅಂದ್ರೇನು ಒತ್ತಡದಿಂದ ಆಚೆಗೆ ಓಡೋ ಅಂಥ ಫಿಲಾಸಫಿ ಎಲ್ಲರೂ ಕೂಡ ಒತ್ತಡದಲ್ಲಿ ಕೆಲಸ ಮಾಡ್ತಿರ್ತಾರೆ ಅದರಿಂದ ಕೆಲವರು ಆಟ ಆಡಕ್ಕೆ ಹೋಗ್ತಾರೆ ಕೆಲವರು ವೀಕೆಂಡ್ ಮೋಜು ಮಸ್ತಿಗೆ ಹೋಗ್ತಾರೆ ಕೆಲವರು ಇನ್ನೇನೋ ಒಂದು ಕೆಲಸಕ್ಕೆ ಹೋಗ್ಬೋದು ಇದು ನಮ್ಮ ಎಸ್ಕೇಪಿಂಗ್ ಫಿಲಾಸಫಿ ಈ ಒಂದು ಸಿನಿಮಾ ಒಂದು ಮನರಂಜನೆ ಮೂಲಕ ನಮ್ಮ ಮನಸ್ಸಿಗೆ ಒಂದು ಹಿತ ನೀಡುತ್ತೆ ಅನ್ನೋ ಒಂದು ಇದರಿಂದ ಒಂದು ಆಯ್ಕೆ ಮಾಡ್ಕೋತಾರೆ ಅದರಿಂದ ನಾನು ಹೇಳೋದಿಷ್ಟೇ ಹೆಚ್ಚು ಮಾತಾಡೋದು ಬೇಡ ಚಿತ್ರ ಯಶಸ್ವಿಯಾಗಲಿ ಈ ಹಾಡು ಪೂರ್ತಿ ತುಂಬ ಚೆನ್ನಾಗಿದೆ ಚಂದನ್ ಓಪನಿಂಗಲ್ಲಿ ತುಂಬ ಚೆನ್ನಾಗಿ ಕಾಣ್ತಿದ್ದಾರೆ ಈ ಡ್ರೀಮ್ ಬಾಯ್ಗೆ ನಾವೆಲ್ಲರೂ ಸೇರಿ ಒಳ್ಳೇದಾಗಲಿ ಅಂತ ಹೇಳ ನಮಸ್ತೆ ಸೋ ಮಚ್ ಸುರೇಶ್ ಸರ್ ಪ್ರೀತಿಯ ಧನ್ಯವಾದ ನಿಮಗೆ